ಬ್ರಿಗೇಡ್ ಈ ತಂಡ ಬಂದು ಚಕ್ರವರ್ತಿ ಸೂಲಿಬೆಲೆ ಅವರ ನೇತೃತ್ವದಲ್ಲಿ ನಡೀತಾ ಇರೋಂಥ ಒಂದು ತಂಡ. ಇದು ಪರ್ಮನೆಂಟಾಗಿ ಇಲ್ಲದೇ ಇರೋಂಥ ಒಂದು ತಂಡ. ಅಂದರೆ ಏನು ಸಂಸದರ ಎಲೆಕ್ಷನ್ ಏನು ಬರುತ್ತೆ, MP elections, ಆ ಸಂದರ್ಭದಲ್ಲಿ ಒಂದು ತಂಡವನ್ನು ಮಾಡಿಕೊಂಡು ನರೇಂದ್ರ ಮೋದಿಯವ್ರನ್ನ ಪ್ರಧಾನಿಯಾಗಿ ಮಾಡಬೇಕು ಅಂಥೇಳಿ ಇಡೀ ರಾಜ್ಯಾದ್ಯಂತ ಓಡಾಡ್ತಾ ಇರುವಂತಹ ಒಂದು ತಂಡ. ಇದಕ್ಕೆ ನಮೋ ಬ್ರಿಗೇಡ್ ಅಂತ ಹೇಳಿ ಹೆಸರಿಟ್ಕೊಂಡಿದ್ದೀವಿ. ಮತ್ತು ಇದರ ಮುಖ್ಯ ಇದನ್ನು ಸಂಚಾಲಕರಾಗಿ ಚಕ್ರವರ್ತಿಯವರು ಇದರ ನೇತೃತ್ವವನ್ನು ವಹಿಸಿರ್ತಾರೆ. ಇದೇ ರೀತಿ ಇಡೀ ರಾಜ್ಯಾದ್ಯಂತ ನಾವು ಇದಾಗಲೇ ನರೇಂದ್ರ ಮೋದಿಯವರು ಏನೇನು 10 ವರ್ಷದಿಂದ ಏನೇನು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ, ನಮಗೆಲ್ಲ ಏನೇನು ಕೊಟ್ಟಿದ್ದಾರೆ, ದೇಶವನ್ನು ಯಾವ ಎತ್ತರಕ್ಕೆ ತಗೊಂಡೋಗುವಂಥದ್ರಲ್ಲಿ ನರೇಂದ್ರ ಮೋದಿಯವರು ಏನೊಂದು ಪಾಲನ್ನು ವಹಿಸಿದ್ದಾರೆ, ಅದನ್ನು ಕುರಿತಂತೆ ನಾವು ಇಡೀ ರಾಜ್ಯಕ್ಕೆ ತಲುಪಿಸಬೇಕು ಮತ್ತು ಜನಗಳನ್ನು ಮತ್ತೆ ಜಾಗೃತಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಇದು ಮಾಡ್ತಾಯಿದ್ದೀವಿ. ಇದು ಯಾವುದೇ ರೀತಿಯಾದಂಥ ಒಂದು ಪಾರ್ಟಿಯ ಕೆಲಸ ಅಲ್ಲ, ಆದರೂ ಇದು ರಾಜಕೀಯನೇ ಆಗಿರೋದ್ರಿಂದ ನಾವು ಖಂಡಿತವಾಗೂ ಇದು ಒಂದು BJPಯ ಪರವಾಗಿ ಅಥವಾ ನರೇಂದ್ರ ಮೋದಿಯವರು ಪ್ರಧಾನಿ ಆಗಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಈ ನಿಟ್ಟಿನಲ್ಲಿ KOLAR ಜಿಲ್ಲೆಯಲ್ಲಿ ಇದೇ 13ನೇ ತಾರೀಕು, ಅಂದರೆ ಇದೇ ಬುಧವಾರ ನೇತಾಜಿ ಕ್ರೀಡಾಂಗಣದಲ್ಲಿ ಮುಳಬಾಗ್ಲಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅವರು ಬರ್ತಾ ಇದ್ದಾರೆ, ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಹಾಗಾಗಿ ದಯಮಾಡಿ ಎಲ್ಲ ಮುಳಬಾಗಿಲಿನ ಜನತೆ ಈ ಕಾರ್ಯಕ್ರಮಕ್ಕೆ ಬಂದು ನರೇಂದ್ರ ಮೋದಿಯವರ ಸಾಧನೆಗಳನ್ನು ತಿಳ್ಕೊಂಡು ಮತ್ತೊಂದಷ್ಟು ಜನಕ್ಕೆ ಹೇಳಿ, ಈ ಬಾರಿನೂ ಸಹ ನರೇಂದ್ರ ಮೋದಿಯವರ ಸರ್ಕಾರನೇ, ಅಂದರೆ BJPನೇ ಮತ್ತೆ ಆಡಳಿತಕ್ಕೆ ಬಂದು ಈ ದೇಶವನ್ನು ಇನ್ನೊಂದು ಅಷ್ಟೇ ಎತ್ತರಕ್ಕೆ ತಗೊಂಡೋಗುವಂತಹ ಕಾರ್ಯದಲ್ಲಿ ನಾವೆಲ್ಲರೂ ಭಾಗಿಯಾಗಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ನಮೋ ಬ್ರಿಗೇಡ್ ಇದೇ 13ನೇ ತಾರೀಕು ಸೂಲಿಬೆಲೆ ಚಕ್ರವರ್ತಿ ಅಣ್ಣನ ನೇತೃತ್ವದಲ್ಲಿ ಮೋದಿ ಸಾಧನೆಗಳ ಕುರಿತು, 10 ವರ್ಷದ ಸಾಧನೆಗಳ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸೋದಕ್ಕೆ ಸೂಲಿಬೆಲೆ ಚಕ್ರವರ್ತಿ ಅಣ್ಣನವರು ನಮ್ಮ ಭಾರತ ಅಂತ ಕಾರ್ಯಕ್ರಮ ಮುಳಬಾಗಿಲಲ್ಲಿ ಮಾಡೋದಲ್ಲಿ 13ನೇ ತಾರೀಕು ಆಯೋಜಿಸಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಸೂಲಿಬೆಲೆ ಚಕ್ರವರ್ತಿ ಅಣ್ಣನವರು ಬರ್ತಿದ್ದಾರೆ. ಅದಕ್ಕಾಗಿ ಇಲ್ಲಿರೋ ಜನರೆಲ್ಲರೂ ಇನ್ನೂ ಚೆನ್ನಾಗಿ ಸೇರಿ ಪ್ರೋಗ್ರಾಮನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಸ್ಥಳ ಬಂದು ನೇತಾಜಿ ಕ್ರೀಡಾಂಗಣ, ಸಮಯ ಸಂಜೆ 5 ಗಂಟೆಗೆ.
ಎಲ್ರಿಗೂ ನಮಸ್ತೆ. ಇದೇ ಬುಧವಾರ 13ನೇ ತಾರೀಕು ನಮ್ಮ ಮುಳಬಾಗಿಲಲ್ಲಿ ನಾವು ನಮೋ ಭಾರತ ಅಂತೇಳಿ ಚಕ್ರವರ್ತಿ ಅವರ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇಲ್ಲಿನ ಮುಳಬಾಗಿಲಿನ ಜನತೆ ಪೂರ್ತಿ ಪ್ರತಿಯೊಂದು ಮೋದಿಯವರ ಸಾಧನೆಯನ್ನು ತಿಳ್ಕೊಳ್ಳೋದಕ್ಕಾಗಿ ಮತ್ತೊಮ್ಮೆ ಮೋದಿಯವ್ರನ್ನ ಮೂರನೇ ಬಾರಿಗೆ ಅಧಿಕಾರಕ್ಕೆ ತರಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲ ಜೊತೆಯಾಗಿ ಸೇರ್ತಾ ಇದ್ದೀವಿ. ನೀವು ಎಲ್ಲ ಮುಳಬಾಗಿಲು ಜನತೆ ಸುತ್ತಮುತ್ತಲಿರುವಂಥ ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಇದೇ ಬುಧವಾರ 13ನೇ ತಾರೀಕು ನೇತಾಜಿ ಕ್ರೀಡಾಂಗಣ ಸಂಜೆ 5 ಗಂಟೆಗೆ ತಪ್ಪದೇ ಎಲ್ಲರೂ ಬಂದು ಭಾಗವಹಿಸಿ, ದೇಶಭಕ್ತರು ಮತ್ತು ಮೋದಿ ಭಕ್ತರು ಎಲ್ಲರೂ ಬಂದು ಈ ಕಾರ್ಯಕ್ರಮ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ನಮಸ್ತೆ.
ಕಳೆದ 10 ವರ್ಷಗಳಿಂದ ಮೋದಿ ಮಾಡಿರೋ ಸಾಧನೆಗಳೆಲ್ಲ ವಿವರ ತಿಳಿಸೋದಕ್ಕೆ ಇದೇ 13ಕ್ಕೆ ಚಕ್ರವರ್ತಿ ಸೂಲಿಬೆಲೆಯವರು ಬುಧವಾರ 13ಕ್ಕೆ ಮುಳಬಾಗಿಲಿಗೆ ಬರಲಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಎಲ್ಲ ಸಾರ್ವಜನಿಕರು ಬಂದು ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.